ಈ ಒಂದು ಹಿಂದೂ ಮಹಾಗಣಪತಿ ಸಮಸ್ತ ನಮ್ಮ ಯುವಕ ಮಿತ್ರರು ಏನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಧ್ವಜ ಪೂಜೆ ಮತ್ತು ಗೋಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡು ಬೇಕಾದಂಥ ಎಲ್ಲ ತಯಾರಿ ನಡೆಸಿದ್ದಾರೆ. ಈ ಒಂದು ವಾರದಿಂದ 15 ದಿವಸದಿಂದ ಎಲ್ಲ ತಯಾರಿ ಮಾಡಿ ಎಲ್ಲರನ್ನೂ ಈ ಮುಖಂಡರುಗಳನ್ನೆಲ್ಲರನ್ನೂ ಸೇರಿಸೋದಕ್ಕೆ ಬಹಳಷ್ಟು ಶ್ರಮ ಪಡಿಸಿದ್ದಾರೆ. ಎಲ್ರಿಗೂ ಕೂಡ ಒಂದು ಎಲ್ಲ ಈ ಕಾರ್ಯಕ್ರಮ ಗಣಪತಿ ಈ ಧ್ವಜ ಪೂಜೆ ಮತ್ತು ಗೋಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸರಿ ಸ್ವಲ್ಪ ವಿಶೇಷವಾಗಿ, ಯಾಕೆಂದರೆ ಮುಂದಿನ ವರ್ಷ 10 ವರ್ಷಕ್ಕೆ ತಲುಪ್ತೀವಿ. ಆ ಮುಂದಿನ ವರ್ಷದ ತಯಾರಿಗೆ 9ನೇ ವರ್ಷದಿಂದನೇ ಒಂದು ಸ್ವಲ್ಪ ಜೋರಾಗಿ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿ, ಏನಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಏನಪ್ಪ ಅಂತ ಬಂದಂಥ ಸಮಸ್ತ ಒಂದು 30,000 ಜನಸಂಖ್ಯೆ ಸೇರುತ್ತೇನೋ, ಇನ್ನೂ ಸ್ವಲ್ಪ ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಪ್ರತಿ ವರ್ಷ ಜಾಸ್ತಿನೇ ಆಗ್ತಾ ಇದೆ. ಅಷ್ಟು ಜನಕ್ಕೂ ಯಾರಿಗೂ ಆಹಾರದ ಕೊರತೆ ಆಗದಂತೆ ಬೆಳಗ್ಗೆ ತಿಂಡಿಯಿಂದ ರಾತ್ರಿ ಊಟದವರೆಗೂ, 6 ಗಂಟೆ 7 ಗಂಟೆಗೆ ಬೆಳಗ್ಗೆ ತಿಂಡಿ ಶುರು ಮಾಡಿದ್ರೆ ರಾತ್ರಿ 10 ಗಂಟೆವರೆಗೂ ನಾವು ಇಲ್ಲೊಂದು ಊಟದ ವ್ಯವಸ್ಥೆ ಮಾಡಿರ್ತೀವಿ. ಆ ಥರ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಯಾವುದೇ ಗಣಪತಿಲಿ ವ್ಯವಸ್ಥೆ ಇರಲ್ಲ. ಅದು ನಮ್ಮ ಶಿರಾ ತಾಲೂಕಿನ ಅನ್ನ ಹಾಕೋದ್ರಲ್ಲಿ ಎತ್ತಿದ ಕೈ ಅನ್ನೋದಕ್ಕೆ ನಮ್ಮ ಶಿರಾ ತಾಲೂಕು ಒಂದು ಹೆಸರುವಾಸಿಯಾದಂಥ ತಾಲೂಕು. ಯಾರು ಉಪವಾಸ ಬಂದಿರ್ತಾರೆ, ಎಲ್ಲಿಂದನೋ ಬಂದಿರ್ತಾರೆ, ಯಾವುದೇ ಹೋಟೆಲ್ ಅಂಗಡಿಗಳು ತೆಗ್ದಿರಲ್ಲ, ಪಾಪ ಎಲ್ಲಿ ತಿನ್ಬೇಕು, ಎಲ್ಲಿ ಊಟ ಮಾಡಬೇಕು ಅಂತ ಯೋಚನೆ ಮಾಡಿ ಅದಕ್ಕೆ ವಿಶೇಷವಾದ ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ ನಾವು. ಅದೇ ನಮ್ಮ ಹೆಂಗ್ ಅದಕ್ಕೆ ಯಾವ ಮಟ್ಟಕ್ಕೆ ಜನ ಸಹಾಯ ಮಾಡ್ತಾರೆ ಅಂದ್ರೆ, ನಾವು ಗಮನಿಸಿದಂಗೆ ಫುಟ್ಪಾತಲ್ಲಿ ತರಕಾರಿ ವ್ಯಾಪಾರ ಮಾಡುವಂಥ ಜನ ಅವ್ರಿಗೆ ದಿನಕ್ಕೆ ಅವತ್ತು 500 ರೂಪಾಯಿ ದುಡಿಮೆ ಇರುತ್ತೆ, 1,000 ರೂಪಾಯಿ 2,000 ರೂಪಾಯಿ ಐಟಮ್ ಎತ್ಕೊಟ್ಬಿಡ್ತಾರೆ. ಅಣ್ಣ ತಗೊಂಡೋಗಣ್ಣ ಊಟ ಹಾಕ್ತೀರಾ? ಅವ್ನು 4 ದಿವಸ ಒಂದು ವಾರ ಆದರೂ ಆ ದುಡಿಮೆ ದುಡಿಯೋಕ್ಕಾಗಲ್ಲ, ಅಷ್ಟು ಐಟಮ್ ಎತ್ತೆತ್ತು ಕೊಟ್ಬಿಡ್ತಾರೆ. ಅವರೇ ನಾವು ಟ್ರ್ಯಾಕ್ಟರ್ ತಗೊಂಡೋಗಿ ನಿಲ್ಲಿಸ್ತೀವಿ ಅಷ್ಟೇ, ಟ್ರ್ಯಾಕ್ಟರ್ಗಳನ್ನ ಆ ಆಟೋಗಳನ್ನ ಎತ್ತೆತ್ತು ಹಾಕ್ಬಿಡ್ತಾರೆ ಗಾಡಿಗಳಿಗೆ. ಆ ಮಟ್ಟಕ್ಕೆ ಖುಷಿಯಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಥರ ಇಡೀ ನಮ್ಮ ನಗರದ ಜನ ಮತ್ತು ತಾಲೂಕಿನ ಜನ ಅವರೇ ಆ ಮಟ್ಟಕ್ಕೆ ನಾವು ಕೊಡುವಾಗ ನಾವೇ ಆ ಮಟ್ಟಕ್ಕೆ ಕೊಡಬೇಕು ಅಂತ ಯೋಚನೆ ಮಾಡಿ ಸ್ವಲ್ಪ ವಿಶೇಷವಾಗಿ ರಾಷ್ಟ್ರ ನಾಯಕರುಗಳ ಮತ್ತು ಹಿಂದೆ ದೇಶಭಕ್ತರ ಭಾವಚಿತ್ರಗಳನ್ನ ಆವರಣಗೊಳಿಸೋದ್ರ ಮುಖಾಂತರ ನಾವಾಗ ನಾವು ಸ್ವಯಂ ಪ್ರೇರಿತವಾಗಿ ಇಡೀ ನಮ್ಮ ನಗರದ ಜನ ಮತ್ತು ತಾಲೂಕಿನ ಜನ ಈ ವರ್ಷ ಕಾರ್ಯಕ್ರಮನ ಒಂದು ವರ್ಷ ಮಾಡಿದ್ವಿ. ಆ ಥರ ಅದನ್ನ ಮತ್ತೆ ಮಾಡೋಣ ಅಂತೇಳಿ ನಿಮ್ಮೆಲ್ಲರನ್ನು ಕೇಳ್ಕೊಂತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ನಿಮ್ಮೆಲ್ಲರಿಗೂ ಒಂದು ವಂದನೆಗಳು ತಿಳಿಸಿ ನಾನು ಶುಭಾಶಯ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.